Hey guys, welcome back to the new episode. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದೀವಪ್ಪ ಅಂತ ಹೇಳಿದ್ರೆ, ನಮ್ಮ harihara ಜನಕ್ಕೆ ಒಂದೊಳ್ಳೆ ಜವಾರಿ ಊಟನ ಪರಿಚಯ ಮಾಡಿಕೊಟ್ಟದಂಥ ಒಂದು ಖಾನಾವಳಿಗೆ ನಾವು ಹೋಗ್ತಾ ಇದ್ದೀವಿ. ಸೂಪರ್ ಆಗಿರುವಂಥ ಒಂದು ಜೋಳದ roti ಊಟ ಆಗಿರ್ಬೋದು, ಆದ್ಮೇಲಿಂದ ಒಳ್ಳೆ khanavali ಊಟಗಳು ಇಲ್ಲಿ ಅವೈಲೇಬಲ್ ಇರುತ್ತೆ. 75 ವರ್ಷಗಳಿಂದ ಇವರು ಹೋಟೆಲ್ ನಡ್ಸ್ಕೊಂಡ್ ಬಂದಿದ್ದಾರೆ. ಸೊ ಬನ್ನಿ, ಜವಾರಿ ಊಟ ಅಂದಿದ ತಕ್ಷಣ ಬಾಯಲ್ಲಿ ನೀರು ಬರ್ತಾ ಇದೆ ಗುರು. ಸಖತ್ತಾಗಿರೋ ಒಂದು ಒಳ್ಳೆ ಜವಾರಿ ಊಟ ಮಾಡ್ಕೊಂಡ್ ಬರೋಣ. ಸೊ ನಾನು ತಿಂತೀನಿ, ನಿಮಗೂ ತಿನ್ನಿಸ್ತೀನಿ. So let's go guys. Location ಎಲ್ಲಿದೆ ಅಂತ ಹೇಳಿದ್ರೆ harihara ಹರಪನಹಳ್ಳಿ ಸರ್ಕಲ್ಲು, ಇಲ್ಲಿ ಊರಮ್ಮನ ದೇವಸ್ಥಾನ ಇದೆ. ಸೊ ಊರಮ್ಮನ ದೇವಸ್ಥಾನ ಸ್ವಲ್ಪ ಮುಂದ್ಗಡೆ ಬಂದರೆ ಸೊ ಇಲ್ಲಿ ಒಂದು ಕ್ರಾಸ್ ಕಾಣತ್ತೆ. ಲೆಫ್ಟಿಗೆ ಬಂದರೆ ಸೊ ಇಲ್ಲಿ ರೋಡ್ ಸಿಗುತ್ತೆ. ಇಲ್ಲಿಂದ ಚೂರು ಮುಂದ್ಗಡೆ ಹೋದ್ರೆ ಸಿಗುತ್ತೆ. ಬನ್ನಿ ಹೋಗೋಣ. ಈಗ ನೋಡ್ಬೋದು ನಾವು ಬಂದಿದ್ದೀವಿ ಶ್ರೀ ಬಸವರಾಜ ಖಾನಾವಳಿಗೆ. ಸೊ ಲೈಬ್ರರಿ ಇದೆ, harihara ಲೈಬ್ರರಿ ಆಪೋಸಿಟ್ ಅಲ್ಲೇ ನೋಡ್ಬೋದು ನೀವು ಶ್ರೀ ಬಸವರಾಜ khanavali ಅಂತ ಇದೆ. ಸೊ ಒಳಗಡೆ ಹೋಗೋಣ ಬನ್ನಿ. ಸೊ ನೋಡೋಣ ಯಾವ ರೀತಿಯಾಗಿದೆ ಅಂತ ಹೇಳಿ. ಸೊ ಒಳಗಡೆ ಬಂದಿದ ತಕ್ಷಣ ನೋಡ್ಬೋದು ನೀವು, ಕಂಪ್ಲೀಟ್ ಆಗಿ 90s vibe ಇದೆ ಹೋಟೆಲಿಗೆ. ವುಡನ್ನಿಂದ ಬೆಂಚ್ಗಳು ಹಾಕಿ ಚೆನ್ನಾಗಿ ಇಟ್ಟಿದ್ದಾರೆ. ಆಂಬಿಯನ್ಸ್ ಕೂಡ ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ನೋಡ್ಬೋದು ಯಾರ ಫೋಟೋ ಇದೆ ಅಂತ ಹೇಳಿ. ಸೊ ನಮ್ಮ harihara ಜನ ಏನಿದೆ ಕಂಪ್ಲೀಟ್ ಅಪ್ಪು ಅಭಿಮಾನಿ ಅನ್ಸುತ್ತೆ. ಸೊ ಆಲ್ಮೋಸ್ಟ್ karnatkದವರೆಲ್ಲರೂ ಅಪ್ಪು ಅಭಿಮಾನಿಗಳೇ. ಸೊ ಈ ರೀತಿಯಾಗಿದೆ ಆಂಬಿಯನ್ಸು, ಪಕ್ಕಾ 90s vibe ಕೊಡುತ್ತೆ. ಸೊ ಈಗ ಬನ್ನಿ ಕಿಚನಿಗೆ ಹೋಗೋಣ. ಈಗ ಕಿಚನ್ ಒಳಗಡೆ ಹೋಗೋಣ ಬನ್ನಿ, ನೋಡೋಣ ಯಾವ ರೀತಿಯಾಗಿದೆ ಅಂತ ಹೇಳಿ. ಸೊ ಹಳೆ ಹೋಟೆಲ್ ವಿಂಟೇಜ್ ಫೀಲ್ ಇದೆ, ಬಟ್ ರೆನೋವೇಟ್ ಮಾಡಿದ್ದಾರೆ ಹೋಟೆಲಿಗೆ. ಸೊ ನೋಡ್ಬೋದು, ಇಲ್ಲೇ ನೋಡ್ತಾ ಇದ್ದಾರೆ, ನೀಟಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಬಿಸಿ ಬಿಸಿಯಾಗಿ ಕೊಡೋದಕ್ಕೆ. ಸೊ ಇಲ್ಲೇ ನೋಡ್ತಾ ಇದ್ದೀರಾ ಸ್ಟೀಮರ್ ಇದೆ, ಸಾಂಬಾರದೆಲ್ಲ ಕೊಡೋದಕ್ಕೆ. ಈಗ ಬನ್ನಿ ಮೇನ್ ಕಿಚನ್ ಒಳಗಡೆ ಹೋಗೋಣ. ಮೇನ್ ಕಿಚನ್ ಒಳಗಡೆ ನೋಡ್ಬೋದು, ಇಲ್ಲಿ 3 ಜನ ಅಮ್ಮಂದಿರು ನೀಟಾಗೆಲ್ಲ roti ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಏನೇನು ಬೇಕೋ ಎಲ್ಲ ಮಾಡ್ತಾ ಇದ್ದಾರೆ ನೋಡ್ಬೋದು. ಈಗ ನೋಡ್ಬೋದು ನಾವು ಕಿಚನಿಗೆ ಬಂದಿದ್ದೀವಿ. ಸೊ ಇಲ್ಲಿ ಏನಂತ ಹೇಳಿದ್ರೆ ಇಲ್ಲೂ ಕೂಡ ಒಟ್ಟಿನ ಒಲೆನೇ ಬಳಸ್ತಾ ಇದ್ದಾರೆ ನೋಡ್ಬೋದು. ಇಲ್ಲಿ ಬಿಸಿ ಬಿಸಿ ಆದಂಥ ಸಾಂಬಾರ್ ಕೂಡ ರೆಡಿ ಆಗಿದೆ. ಇವಾಗ ಅನ್ನ ಮಾಡೋದಕ್ಕೆ ಬಿಸಿ ಬಿಸಿ ಆದ ನೀರನ್ನು ಕುದಿಸಿದ್ದಾರೆ.
ಸರ್ ನಮಸ್ತೆ.
ನಮಸ್ತೆ.
ಸರ್ ಹೇಳಿ ನಿಮ್ಮ ಹೆಸರು?
ರೇವಣ ಸಿದ್ದಪ್ಪ ಅಂತಂದು.
ಸರ್ ಹೇಳಿ, ಹೇಗೆ ಶುರುವಾಯಿತು khanavali?
ಇದು 75 ವರ್ಷದಿಂದ ಶುರುವಾಗಿದೆ ಸರ್ khanavali.
75 ವರ್ಷದಿಂದ ಇದೇ ಜಾಗದಲ್ಲಿದೆ.
ಇದೇ ಜಾಗದಲ್ಲೇ, ಇಲ್ಲೇ ಇದೇ ಜಾಗದಲ್ಲೇ ನಾವೇ ಮಾಡ್ತಾಯಿದ್ದೀವಿ.
ಓಕೆ ಸರ್, ನಿಮ್ಮ ಖಾನಾವಳಿಯಲ್ಲಿ ಏನೇನು ಸಿಗತ್ತೆ ಮತ್ತೆ ಏನು ತುಂಬ ಫೇಮಸ್ ಇದೆ ಸರ್?
ಇಲ್ಲಿ ಹೋಳಿಗೆ ಊಟ ಫೇಮಸ್ ಇದೆ, ಜೋಳದ roti ಇದೆ, ಚಪಾತಿ ಊಟ ಇದೆ. ಆಮ್ಯಾಕ ಪ್ರತಿ ದಿವಸನೂ ತರಕಾರಿ ಪಲ್ಯವು, ಕಾಳು ಪಲ್ಯವು ಎಲ್ಲವನ್ನೂ ಚೇಂಜಸ್ ಚೇಂಜಸ್ ಮಾಡ್ಕೊತ ಹೋಗ್ತಾ ಇರ್ತೀವಿ.
ಜವಾರಿ ಶೈಲಿಯ ಊಟ ನೀವು ಹರಿಹರಕ್ಕೆ ಫಸ್ಟ್ ನೀವೇ ಇಂಟ್ರೊಡ್ಯೂಸ್ ಮಾಡ್ಕೊಂಡಿದ್ದು.
ನಾವೇ ಜವಾರಿ ಶೈಲಿ ಊಟವನ್ನು ನಾವೇ ಹರಿಹರಕ್ಕೆ 75 ವರ್ಷದಿಂದ ಈ ಈ ಈ ವಯಸ್ಸಿನ ಖಾನಾವಳಿಗಳು ಯಾವೂ ಇಲ್ಲ ಇವತ್ತಿನವರೆಗೂ.
ಹೌದು, ಹರಿಹರದಲ್ಲಿ ನಿಮ್ಮದೇ ಇರೋದು
ಹರಿಹರದಲ್ಲಿ ಇದೆ. harihara ಆಗಲಿ, davanagere ಆಗಲಿ, ಎಲ್ಲರಾಗಲಿ, ಇಡೀ ರಾಜ್ಯಾದ್ಯಂತ ಬಸವರಾಜ್ khanavali ಅಂತಂದು ಫೇಮಸ್ ಆಗಿದೆ.
ಸರ್. ತುಂಬ ಜನ ಹೇಳ್ತಿದ್ರು ಔಟ್ ಆಫ್ ಕಂಟ್ರಿಯಲ್ಲೂ ಕೂಡ ನಿಮ್ಮದು ಹೆಸರಿದೆ ಅಂತ.
ಔಟ್ ಆಫ್ ಅಮೇರಿಕಾ, ಕೆನಡಾ, ಆಸ್ಟ್ರೇಲಿಯಾ ಅಲ್ಲೆಲ್ಲ ಇಲ್ಲೆಲ್ಲ ವಿದ್ಯಾವಂತರು ಇದ್ರಲ್ಲ, ವಿದ್ಯಾವಂತರೆಲ್ಲರೂ ಇಲ್ಲೆಲ್ಲ ಊಟ ಮಾಡಿ ಇವತ್ತು ಬಂದು ಹೋಗ್ತಾ ಇರ್ತಾರೆ. ಬಸವರಾಜ್ khanavali ಎಲ್ಲೈತೆ ಅವರು ಹೇಳ್ತಾರೆ ಇಂಥ ಟಕ್ಕಿ.
ಅಂದರೆ ಅವರ ತಂದೆ ತಾಯಿಗಳು ಈಗಲೂ ಕೂಡ ನಿಮ್ಮ ಹತ್ರ roti ಎಲ್ಲ ತಗೊಂಡು.
ಹಾಂ, ಹೋಯ್ತು. ಇವತ್ತು ಒಯ್ತಾರೆ, roti ಒಯ್ತಾರೆ, ಚಪಾತಿ ಒಯ್ತಾರೆ, ಪಾರ್ಸಲ್ಲು, ಚಟ್ನಿ ಪುಡಿ ಒಯ್ತಾರೆ, ಹೋಳ್ಗೆ ಒಯ್ತಾರೆ.
ನನ್ನ ಹೆಸ್ರು ಕಾಳಮ್ಮ ಅಂಥೇಳಿ. ನಾನು ಖಾನಾವಳಿಯಲ್ಲಿ ಕೆಲಸ ಮಾಡಕತ್ತಿ ಈಗ 20 ವರ್ಷ ಆಯ್ತು ರೀ. ಇದು ಕಲ್ಲು ಕೊಣಬಿ ನಾವು ಮಾಡಕತ್ತಿ ಸುಟ್ಟು ಇಲ್ಲೇ ಇದೆ, ಮೊದ್ಲಿನೂ ಇದೆ, ಇಲ್ಲೇ ಐತ್ರಿ ಇದು. ಅವಾಗಲಿದ್ದಲ್ಲಿ ಇದೇ ಕೊಣಬಿಗೆಯಲ್ಲಿ ಮಾಡ್ತಾ ಇದ್ದೇವೆ. 60 ವರ್ಷ ಆಯ್ತು ಈ ಕೊಣಬಿ ಇರಕತ್ತಿ. roti, ಚಪಾತಿ, ಅಕ್ಕಿ roti ಎಲ್ಲ ಮಾಡ್ತಾ ಇದಾವೆ ಇದರಲ್ಲಿ.
ಈಗ ನೋಡ್ಬೋದು, ಈಗ ನೀಟಾಗಿ roti ತಟ್ಟಿ ತಟ್ಟಿ ಕೊಡ್ತಾರೆ, ಇಬ್ಬರು ತಟ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಬಿಸಿ ಬಿಸಿಯಾಗಿ ಒಬ್ಬರು ರೊಟ್ಟಿನ ಮಾಡ್ಕೊಡ್ತಾ ಇದ್ದಾರೆ. ಒಟ್ಟು 3 ಜನ ಇಲ್ಲಿ ನೀಟಾಗಿ ಮಾಡ್ಕೊಡ್ತಾರೆ. ಇಲ್ಲೇ ನೋಡ್ತಾ ಇದ್ದೀರಾ, ಇಲ್ಲಿ ಬಿಸಿ ಬಿಸಿಯಾಗಿ roti ರೆಡಿಯಾಗಿದೆ ಇವಾಗ, ಜೋಳದ roti. ಜವಾರಿ ಊಟ ಮಾಡೋಣ, ಒಳ್ಳೆ ಜವಾರಿ ಊಟ ಸಿಗ್ತಾ ಇದೆ ಇಲ್ಲಿ, ಬನ್ನಿ ಮಾಡೋಣ. ಈಗ ನೋಡ್ಬೋದು, ನಾನು ನಮ್ಮ ಹರಿಹರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜವಾರಿ khanavali ಊಟವನ್ನು ತೋರಿಸ್ಕೊಟ್ಟಿದ್ದಂಥ ಹೋಟೆಲಲ್ಲಿ ನಾನಿವತ್ತು ತಿಂತಾ ಇದ್ದೀನಿ. ಏನಂತ ಹೇಳಿದ್ರೆ ನೋಡ್ಬೋದು, ನನ್ನ ಹತ್ರ ಈಗ ಜವಾರಿ khanavali ಊಟದಲ್ಲಿ ಜೋಳದ roti ಊಟ ಇದೆ. ಅದರಲ್ಲಿ ನೋಡ್ಬೋದು ಡಿಫ್ರೆಂಟ್ ವೆರೈಟಿ ಐಟಮ್ಗಳು ರೆಡಿ ಇದೆ. ಅದರಲ್ಲಿ ಚಟ್ನಿಯಲ್ಲಿ ನೋಡಿದ್ರೆ ನೀವು ಖಾರವಾದಂಥ ಮೆಣಸಿನಕಾಯಿ ಚಟ್ನಿ ಇದೆ, ಆದ್ಮೇಲಿಂದ ಉಪ್ಪಿನಕಾಯಿ ಚಟ್ನಿ ಪುಡಿ, ಆದ್ಮೇಲಿಂದ ಹೆಣ್ಗಾಯಿ ಇದೆ. ಮೊಳಕೆ ಕಟ್ಟಿರುವಂಥ ಕಾಳಿನಲ್ಲಿ ಒಂದು ಗ್ರೇವಿ, ಸೆಮಿ ಗ್ರೇವಿ ಥರ ಒಂದು ಗ್ರೇವಿ ಮಾಡಿಕೊಟ್ಟಿದ್ದಾರೆ ಜವಾರಿ ಶೈಲಿಯಲ್ಲಿ. ಅದಕ್ಕೆ ಒಂದು ಬಿಸಿ ಬಿಸಿಯಾದಂಥ ಜೋಳದ roti ಕೊಟ್ಟಿದ್ದಾರೆ. 2 ಜೋಳದ roti ಇರುತ್ತೆ. ಎಲ್ಲ ಹೆಚ್ಚಿ ನೀಟಾಗಿ ಈರುಳ್ಳಿ ಹೆಚ್ಚಿ, ಸೌತೆಕಾಯಿ ಹೆಚ್ಚಿ, ಮೆಂತ್ಯ ಸೊಪ್ಪೆಲ್ಲ ಹಾಕಿ ನೀಟಾಗಿರುವಂಥ ಒಂದು ಸ್ಯಾಲಿಡನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಒಂದು ಸ್ವೀಟ್ ಇದೆ. ಆದ್ಮೇಲಿಂದ ನಾರ್ಮಲ್ ಆಗಿ ಮಜ್ಜಿಗೆ, ತಿಳಿಸಾರು, ಸಾಂಬಾರು ಎಲ್ಲ ಇದೆ. ಜೋಳದ roti ನೋಡ್ಬೋದು ನೀವು, ಹೇಳಿದ ತಕ್ಷಣ ಬಿಸಿ ಬಿಸಿಯಾಗಿ ನಿಮಗೆ ಜೋಳದ roti ಮಾಡಿಕೊಡ್ತಾರೆ. ತುಂಬ ತಿನ್ನಾಗಿರುವಂಥ ಜೋಳದ roti ಇದು. ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಫಸ್ಟು ಏನು ಟ್ರೈ ಮಾಡೋಣ ಹೇಳಿ, ಹೆಣಗಾಯಿ ಗೊಜ್ಜಿದೆ, ಹಸಿರು ಮಸಾಲೆ, ಸ್ಕ್ರೀನ್ ಮಸಾಲೆ ಇರುವಂಥ ಹೆಣ್ಗಾಯಿ ಗೊಜ್ಜಿದೆ. ಬನ್ನಿ ಟೇಸ್ಟ್ ನೋಡೋಣ.
ಗೊಜ್ಜೇನಿದೆ, ಬಾಯಿಗಿಡಿದ ತಕ್ಷಣ ಜವಾರಿ ಊಟ ಅನ್ಸುತ್ತೆ, ಅಷ್ಟು ಸ್ಪೈಸಿ ಆಗಿದೆ ಮಾತ್ರ ಗೊಜ್ಜು. ತುಂಬಾ ತುಂಬ ಚೆನ್ನಾಗಿದೆ. ಏನು ತೊಗೊಂಡಿನಿ ಅಂದರೆ ಹೆಸರು ಕಾಳಿನ ಸೆಮಿ ಗ್ರೇವಿ ಇದೆ. ಸೊ ಬನ್ನಿ ಟೇಸ್ಟ್ ನೋಡೋಣ. ಇದೇನಂತ ಹೇಳಿದ್ರೆ ತುಂಬ ಮೈಲ್ಡ್ ಆಗಿರುತ್ತೆ, ಎರಡಕ್ಕೂ ಮ್ಯಾಚ್ ಆಗಬೇಕಲ್ಲ ಅದಕ್ಕೆ. ಸೊ ಜವಾರಿ ಊಟದ ಕಿರೀಟ ಅಂತಲೇ ಹೇಳ್ಬೋದು. ಮೆಣಸಿನಕಾಯಿ ಚಟ್ನಿ ಇದೆ ನನ್ನ ಹತ್ರ. ಈಗ ಸ್ಮೆಲ್ ಹೊಡಿತಿದೆ ಖಾರ. ಸೊ ಬನ್ನಿ ಟೇಸ್ಟ್ ನೋಡೋಣ. ಇದು ಬರಿಯಾಗಿ ತಿನ್ಬೇಡಿ, ತುಂಬ ಖಾರ ಇರುತ್ತೆ. ಯಾವುದಾದ್ರೂ ಒಳ್ಳೆ ಈ ರೀತಿಯಾದಂಥ ಗೊಜ್ಜು ಜೊತೆಗೆ ತಿನ್ನಿ. ಚಟ್ನಿಯಲ್ಲಿ ಏನಂತ ಹೇಳಿದ್ರೆ ಮೆಣಸಿನ್ಕಾಯಿ ಹುರಿದು ಮಾಡಿದ್ದಾರೆ, ಅದು ಚಾರ್ಡ್ ಫ್ಲೇವರ್ ಏನಿದೆ ಚಟ್ನಿಯಲ್ಲಿ ಆರಾಮಾಗಿ ಗೊತ್ತಾಗತ್ತೆ. ಸ್ಪೈಸಿ ಆಗಿದೆ, ತುಂಬಾ ತುಂಬ ಸಖತ್ತಾಗಿದೆ ಗುರುಂಬ. ಪ್ಯಾಲೆಟ್ ಎಲ್ಲ ರಿಫ್ರೆಶ್ ಆಗ್ತಿದೆ ನನಗೆ. ಬಸವರಾಜ್ khanavali ಯಲ್ಲಿ ಶೋ ಸ್ಟಾಪರ್ ಬಂದು ಏನಂತ ಹೇಳಿದ್ರೆ ಆ ಖಾರವಾಗಿರುವಂಥ ಮೆಣಸಿನಕಾಯಿ ಚಟ್ನಿ ಆದ್ದರಿಂದ ಎಣ್ಗಾಯಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ ಮೆಂತೆ ಸೊಪ್ಪು ಅವಾಗವಾಗ ಚೂರು ಕಹಿಯಾಗಿ ಸಿಗುತ್ತೆ, ಒಂದು ಒಳ್ಳೆ ಮಜಾ ಕೊಡ್ತಿದೆ ಮಾತ್ರ. ಊಟದ ಜೊತೆಗೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮೆಂತೆ ಸೊಪ್ಪು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹಸಿಯಾಗಿ ತಿನ್ಬೇಕಂತ ಹೇಳ್ತಾರೆ. ಚಿತ್ರಾನ್ನ ಹಾಕ್ತಿದ್ದಾರೆ, ಸೊ ಹಾಕಿ ಬಿಸಿಯಾದಂಥ ಚಿತ್ರಾನ್ನ ಕೊಟ್ಟಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ಜಾಸ್ತಿ ಕಲಸಿ ನಿಮಗೆ ರಾಶಿ ಇಟ್ಕೊಂಡಿರಲ್ಲ, ಹೇಳಿದ್ರೆ ಒಂದು 10 ಜನಕ್ಕೆ ಆಗೋಷ್ಟು ನೀಟಾಗಿ ಕಲಸಿ ಇಟ್ಕೊಂಡಿರ್ತಾರೆ ಸ್ಟಾರ್ಟಿಂಗು. ನೋಡೋಣ ಟೇಸ್ಟ್ ಹೆಂಗಿದೆ ಅಂತ. ಅರ್ಶಿನ ಪುಡಿ ಏನಿದೆ ಕ್ವಾಂಟಿಟಿ ಜಾಸ್ತಿ ಹಾಕಿ ತುಂಬ ಚೆನ್ನಾಗಿರುವಂಥ ಒಂದು ಚಿತ್ರಾನ್ನ ಮಾಡಿಕೊಟ್ಟಿದ್ದಾರೆ. ಈರುಳ್ಳಿನೂ ಒಂದು ಮಟ್ಟಕ್ಕೆ ಚೆನ್ನಾಗಿ ಹಾಕಿದ್ದಾರೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ಸೊ ಈಗ ನೋಡ್ಬೋದು ಬಿಸಿ ಬಿಸಿ ಆದಂಥ rice ಬಂದಿದೆ. ಸಾಕು ಸಾಕು. ಹಾಂ, ಇದು ಕೂಡ ಅಷ್ಟೇ ಸ್ಟೀಮಿಂಗ್ ಹಾಟ್ rice ಅಂತಾರಲ್ಲ, ಆ ರೀತಿಯಾಗಿ ಬಿಸಿ ಬಿಸಿ ಆಗಿದೆ ನೋಡ್ಬೋದು. ಓಕೆ, ಬೇಳೆ ತರಕಾರಿ ಸಾಂಬಾರಿದೆ. ಓಕೆ, ಸಾಂಬಾರ್ ಕನ್ಸಿಸ್ಟೆನ್ಸಿ ಏನಿದೆ ನಿಮ್ಗೆ ಅಷ್ಟೇನು ತಿಕ್ಕಾಗಿರಲ್ಲ ಇಲ್ಲಿ, ರಸಮ್ ಕನ್ಸಿಸ್ಟೆನ್ಸಿ ಇದೆ. ಸರ್ಪ್ರೈಸಿಂಗ್ಲಿ ಸಾರು ಕೂಡ ತುಂಬ ಸ್ಪೈಸಿಯಾಗಿ ಚೆನ್ನಾಗಿದೆ. UNLIMITED ಆಗಿರುತ್ತೆ ಊಟ. ಖಾರ ಊಟ ತುಂಬ ಇಷ್ಟ. ಒಳ್ಳೆ ಜವಾರಿ ಊಟ ಮಾಡಬೇಕು hariharaದಲ್ಲಿ ಅಂತ ಹೇಳಿದ್ರೆ one of the best hotel ಅಂತಲೇ ಹೇಳ್ಬೋದು khanavali. ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಐಟಮ್ಗಳನ್ನು, ಅಥೆಂಟಿಕ್ ಆಗಿರುವಂಥ ಜವಾರಿ ಊಟಗಳನ್ನು ಇವರು ಸರ್ವ್ ಮಾಡ್ಕೊಂಡು ಬರ್ತಾರೆ. ಪರ್ಸ್ನಲ್ ಆಗಿ ಏನು ಇಷ್ಟ ಆಯ್ತು ಅಂತ ಹೇಳಿದ್ರೆ ಇವ್ರು ಕೊಡುವಂಥ ಜೋಳದ roti ಜೊತೆಗೆ ಹೆಣಗಾಯಿ ಪಲ್ಯ, ಆದ್ಮೇಲಿಂದ ಖಾರ ಚಟ್ನಿ ಕೊಟ್ಟಿದ್ರು. ಅದು ಕಾಂಬಿನೇಷನ್ ಅಂತೂ ಇಡ್ಲಿ ಕಾಂಬಿನೇಷನ್ ತುಂಬಾ ತುಂಬ ಚೆನ್ನಾಗಿತ್ತು. ಬೆಸ್ಟ್ ಜವಾರಿ ಊಟ ನಾನು hariharaದಲ್ಲಿ ಮಾಡಿದ್ದು, ತುಂಬಾ ತುಂಬ ಚೆನ್ನಾಗಿತ್ತು.
ಸರ್ ನಮಸ್ತೆ.
ನಮಸ್ತೆ.
ಸರ್ ಹೇಳಿ ನಿಮ್ಮ ಹೆಸರು?
ಷಣ್ಮುಖ ಅಂತ ನಗರಸಭೆಯಲ್ಲಿ ಕೆಲಸ ಮಾಡ್ತಿದ್ದೇವೆ.
harihara ನಗರಸಭೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ಸರ್ ಹೇಗೆ ಅನ್ಸುತ್ತೆ ನಿಮಗೆ khanavali ಊಟ?
ನಾವು ಮೊದಲಿಂದನೇ ಇಲ್ಲಿಂದ ಊಟ ಮಾಡ್ಕೊಂತ ಬರ್ತಾರದು ನಾವು.
ಸೊ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಒಂದು ಸುಮಾರು ಏನಂದ್ರೆ ಒಂದು 10-15 ವರ್ಷದಿಂದ ಮಾಡ್ತಾ
15 ವರ್ಷದಿಂದ ಮಾಡ್ತಾ ಇದ್ದೀರಾ.
ಸುಮಾರು ಏನಂದ್ರೆ ಒಂದು 12 ರೂಪಾಯಿ ಇತ್ತು ಸರ್ ಅವಾಗ.
12 ರೂಪಾಯಿ ಇದ್ದಂಗಿಂದ ನೀವು ತಿನ್ಕೊಂಬಂದಿದ್ದೀರಾ.
ಈಗಿನ ವಾತಾವರಣ ಪ್ರಕಾರ ಈಗಿನ ರೇಟ್ ಇದೈತೆ.
ಇವಾಗೇನು ರೇಟ್ ಮಾಡಿದ್ದಾರೆ?
ಮಾಡಿದ್ದಾರೆ ಸರ್.
ನಿಮಗೇನು ಇಷ್ಟ ಆಗತ್ತೆ ಸರ್?
ನಮಗೆ ಸೋಮವಾರ ಹೋಳಿಗೆ ಊಟ ಕೊಡ್ತಾರೆ, ಹೋಳಿಗೆ ಊಟ ಅದು ರುಚಿಯಾಗಿರ್ತದೆ.
ಹಾಂ, ಚೆನ್ನಾಗಿ. ಸರ್ ನಮಸ್ತೆ.
ಹಾಂ, ನಮಸ್ಕಾರ ರೀ.
ಸರ್ ಹೇಳಿ ನಿಮ್ಮ ಹೆಸರು?
ನಮ್ಮ ಹೆಸರು ರೇವಣಪ್ಪ ಹಂಚಿನ ಮನೆ ಅಂತ ರೀ. ಊರು ನಾವು ಐರಣಿ, ರಾಣೆಬೆನ್ನೂರು ತಾಲೂಕು.
ಎಲ್ಲಿಂದ ಬಂದಿದ್ದೀರಾ ನೀವು? ಐರಾಣಿಯಿಂದ ಬಂದಿದ್ದೀರಾ. ಇಲ್ಲಿ ಹೋಟೆಲಿಗೆ ಬಂದು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ಇಲ್ಲಿಗೆ ಒಂದು 20-25 ವರ್ಷ ಆತು ರೀ ಬರ್ತದವ್ರು.
25 ವರ್ಷದಿಂದ ಬರ್ತಾ ಇದ್ದೀರಾ. khanavali ಯಲ್ಲಿ ತಿನ್ನಕ್ಕೇನು ಇಷ್ಟ ಆಗುತ್ತೆ?
ಒಳ್ಳೆ ನೋಡಿರಿ, ರೊಟ್ಟಿದ ಭಾಳ ಇಷ್ಟ ನಮಗೆ ಇಲ್ಲಿ ಈ ಕಡೆಗೆ.
ಹಾಂ,
roti ಊಟ ಜಾಸ್ತಿ ಮಾಡ್ತೇವೆ. ಆಮ್ಯಾಗ ಸೋಮವಾರಕ್ಕೊಮ್ಮೆ ಹೋಳ್ಗೆ ಮಾಡೋರು ಅವಾಗ.
ಹೋಳಿಗೆ ಇರುತ್ತೆ.
ಹಾಂ, ಹೋಳ್ಗೆ ಊಟ ನಡೆಯೋದು.
ಸರ್ ನಮಸ್ತೆ.
ನಮಸ್ತೆ,
ಸರ್ ಹೇಳಿ ನಿಮ್ಮ ಹೆಸರು?
ಧನರಾಜ್ ಅಂತ.
ಸೊ ಧನರಾಜ್ ಅವರೇ, ಎಷ್ಟು ವರ್ಷದಿಂದ ಬರ್ತಾ ಇದ್ದಾರೆ? ಏನು ನಿಮಗೆ ತುಂಬ ಇಷ್ಟ ಇಲ್ಲಿ?
ಒಂದು 5 ವರ್ಷದಿಂದ ಬರ್ತಾ ಇದ್ದೀನಿ.
ಹಾಂ,
ಸೋಮವಾರ ಬಂದರೆ ಹೋಳಿಗೆ ಸ್ಪೆಷಲ್ಲು.
ಹೋಳಿಗೆ ಊಟ ನಿಮಗೆ ತುಂಬ ಇಷ್ಟ ಆಗುತ್ತೆ.
ಬೇರೆ ಟೈಮಲ್ಲೆಲ್ಲ ಚಪಾತಿ, ರೊಟ್ಟೆ ತುಂಬ ಚೆನ್ನಾಗಿರುತ್ತೆ. ರೇಟು ರೀಸನಬಲ್ ಇರುತ್ತೆ, ಕ್ವಾಲಿಟಿ ಇದೆ, ಚೆನ್ನಾಗಿದೆ. ಬಡವರ 5 ಸ್ಟಾರ್ ಅಂತಲೇ ಹೇಳ್ಬೋದು.
ಓ ಸೂಪರ್. ನಿಮ್ಮ ಹೆಸರು?
ನನ್ನ ಹೆಸರು ಸಾತ್ವಿಕ್.
ಸಾತ್ವಿಕ್ ಅವರೇ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಒಂದು ವರ್ಷ ಆಯಿತು.
ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ಏನು ತಿಂತಾ ಇದ್ದೀರಾ? ಏನು ಇಷ್ಟ ಆಗುತ್ತೆ ನಿಮಗೆ?
ಇಲ್ಲಿ roti ಊಟ ಚೆನ್ನಾಗಿ ಮಾಡ್ತಾರೆ.
roti ಊಟ ತುಂಬ ಇಷ್ಟ ಆಗುತ್ತೆ. roti ಊಟ ಬಿಟ್ಟರೆ
roti ಊಟ ಬಿಟ್ಟರೆ ಹೋಳಿಗೆ ಚೆನ್ನಾಗಿರುತ್ತೆ.
ಒಂದೊಳ್ಳೆ ಜವಾರಿ ಊಟ ಅನ್ಸುತ್ತಾ ಊಟ ಮಾಡ್ಬೇಕಾದ್ರೆ?
ಹಾಂ, ಮನೇಲಿ ಊಟ ಮಾಡ್ದಂಗೆ ಅನಿಸುತ್ತೆ.
ಊಟ ಮಾಡ್ದಂಗೆ ಅನ್ಸುತ್ತೆ. ಓಕೆ,
ಅಂದರೆ ಈ hariharaದಲ್ಲಿ ಕಂಪೇರ್ ಮಾಡಿದ್ರೆ ಬೇರೆ ಎಲ್ಲೂ ಸಿಗಲ್ಲ ಇಲ್ಲಿ ಊಟ ಮಾಡಿ.
ಈ ರೀತಿಯಾದಂಥ ಊಟ ಎಲ್ಲೂ ಸಿಗಲ್ಲ. Okay bro, thank you so much. ಹೇಳ್ದಾಗೆ ನಾನು ಒಂದು ಒಳ್ಳೆ ಜವಾರಿ ಊಟ ಮಾಡಿದೆ ಅಂತಲೇ ಹೇಳ್ಬೋದು. ನನಗೆ ಇಲ್ಲಿ khanavali ಊಟ ತುಂಬ ಇಷ್ಟ ಆಯಿತು. ಸೊ ನನಗೆ ನಿಮ್ಮ ಹೋಟೆಲಲ್ಲಿ ಒಂದು ವಿಡಿಯೋ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ, ತುಂಬ ಧನ್ಯವಾದಗಳು sir.
Thank you sir.
Thank you sir, ನಿಮಗೂ ಕೂಡ.
ನಿಮಗೂ ಕೂಡ. ಗ್ರಾಮ ದೇವತೆಯ ದೇವಸ್ಥಾನ, ಪೋಸ್ಟ್ ಆಫೀಸುದ್ದ ಲೆಫ್ಟಿಗೆ ಬಂದೆ ಅಂದರೆ ಸಾರ್ವಜನಿಕ ಗ್ರಂಥಾಲಯ ಇದೆ. ಗ್ರಂಥಾಲಯದ ಅಪೋಸಿಟ್ ಬಸವರಾಜ್ khanavali.
ಒಂದೊಳ್ಳೆ ಜವಾರಿ ಊಟ ಮಾಡ್ಬೇಕಂದ್ರೆ ನೀವು ಇಲ್ಲಿ ಕಣ್ಣು ಮುಚ್ಕೊಂಡು ಬರ್ಬೋದು. ಅಷ್ಟು ಚೆನ್ನಾಗಿರುವಂಥ ಜೋಳದ roti ಊಟ ನಾನು ಮಾಡಿದ್ದೀನಿ ವಿತ್ ಸ್ಯಾಲಿಡು. ಸಖತ್ತಾಗಿತ್ತು ಗುರು ಮಾತ್ರ ಊಟ. ಹಾಗಿದ್ರೆ ಹೇಗಿತ್ತು ಇವತ್ತಿನ ವಿಡಿಯೋ? ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸೊ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲೇ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಬಾ, ಸಿ ಗೈಸ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ, ಮಿಸ್ ಮಾಡಬೇಡಿ. khanavali ಯಲ್ಲಿ ಒಂದು ಒಳ್ಳೆ ಊಟ ಮಾಡಿಕೊಂಡು, ಸೊ ಇಲ್ಲಿ ಪಕ್ಕದಲ್ಲೇ ಒಂದು ಬೀಡ ಅಂಗಡಿ ಇದೆ, ಇಲ್ಲಿ ಒಂದು ಒಳ್ಳೆ ಬೀಡ ಹಾಕ್ಕೊಂಡು ಹೋಗ್ಬೋದು ನೀವು.